ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಅನುಗ್ರಹಭರಿತವಾದಂಥ ಈ ದಿನ ನಮ್ಮ ಜೀವನದಲ್ಲಿ ಒಂದು ಭವಿಷ್ಯವನ್ನು, ಹೊಸ ಭವಿಷ್ಯವನ್ನು ರೂಪಿಸುವಂತಹ ದಿನ. ನಾವು ದಿನಂಪ್ರತಿ ಬೆಳಗ್ಗೆ ಏಳುವಾಗಲೇ ನಾವು ಚಿಂತಿಸುತ್ತೇವೆ, ನಾವು ಮಾಡುವ ಕೆಲಸದ ಬಗ್ಗೆ, ನಾವು ತಿನ್ನುವ ಆಹಾರದ ಬಗ್ಗೆ, ನಾವು ಹೋಗುವ ಪ್ರಯಾಣದ ಬಗ್ಗೆ, ಅಥವಾ ನಾವೇನು ಮಾಡಬೇಕು, ಹೇಗೆ ಜೀವಿಸಬೇಕೆಂಬುದಾಗಿ ಹಲವಾರು ಲೆಕ್ಕಾಚಾರಗಳನ್ನು ನಾವು ಹಾಕುತ್ತೇವೆ. ಮನುಷ್ಯನ ಸ್ವಭಾವ ಕೇವಲ ಲೆಕ್ಕಾಚಾರಗಳನ್ನು ಹಾಕಿ ಹೋಗುವ ಸ್ವಭಾವ. ನಿನ್ನೆಗಿಂತ ಇಂದು ವಿಭಿನ್ನವಾಗಿರಬೇಕು, ಇಂದಿಗಿಂತ ನಾಳೆ ವಿಭಿನ್ನವಾಗಿರಬೇಕೆಂಬುವಂಥ ಚಿಂತನೆ. ಹೊಸ ಬಟ್ಟೆಗಳನ್ನು ಧರಿಸಬೇಕು, ಒಳ್ಳೆಯ ವಸ್ತುವನ್ನು ತೆಗೆದುಕೊಳ್ಳಬೇಕು, ಮನೆ ಕಟ್ಟಬೇಕು, ಮದುವೆ ಮಾಡಬೇಕು, ಕೆಲಸ ಸಿಕ್ಕಬೇಕು, ಹೀಗೆ ಅನೇಕ ವಿಧವಾದಂಥ ಆಸೆ ಅಭಿಲಾಷೆಗಳಲ್ಲಿ ನಾವು ಜೀವಿಸುತ್ತಾ ಇದ್ದೇವೆ. ಆದರೆ ಚಿಂತಿಸು ನನ್ನ ಸಹೋದರ ಸಹೋದರಿ, ನೀ ಚಿಂತಿಸು. ನಿನ್ನ ಜೀವಿತದಲ್ಲಿ ನಿನ್ನ ಪರಿವರ್ತನೆಗಾಗಿ ಎಷ್ಟರ ಮಟ್ಟಿಗೆ ಪ್ರಯತ್ನಿಸುತ್ತಿರುವೆ ಚಿಂತಿಸು. ಇಡೀ ವಿಶ್ವವನ್ನು ಗೆದ್ದುಕೊಂಡು ನಿನ್ನ ಆತ್ಮವನ್ನು ಕಳೆದುಕೊಂಡರೆ ಏನು ಫಲ ಎಂಬ ವಾಕ್ಯದ ನಿಮಿತ್ತವಾಗಿ ನೀ ಚಿಂತಿಸು. ಇಂದು ನಿನ್ನ ಜೀವಿತದಲ್ಲಿ ಎಷ್ಟರ ಮಟ್ಟಿಗೆ ನಿನ್ನ ಪರಿವರ್ತನೆಗಾಗಿ ನೀನು ಚಿಂತಿಸಿರುವೆ? ಇಂದು ನೀ ಮಾಡಿದ ಪಾಪವನ್ನು ನಾಳೆ ಮಾಡದೇ ಇರುವಂತೆ ನೀ ಚಿಂತಿಸಿರುವೆ? ಚಿಂತಿಸು, ಚಿಂತಿಸು ನನ್ನ ಸಹೋದರನೇ, ಸಹೋದರನೇ, ಚಿಂತಿಸು. ವಾಡಿಕೆಯ ಪ್ರಾರ್ಥನೆಯೊಂದಿಗೆ, ವಾಡಿಕೆಯ ಬಲಿಪೂಜೆಯೊಂದಿಗೆ, ವಾಡಿಕೆಯ ದೈವ ವಾಕ್ಯದೊಂದಿಗೆ, ವಾಡಿಕೆಯ ಕಾರ್ಯಗಳೊಂದಿಗೆ ನಾನು ಮಾಡಿ ಹೋಗುವುದೆಲ್ಲವೂ ವ್ಯರ್ಥ. ಆದರೆ ಆ ವಾಡಿಕೆಯೇ ನನ್ನ ಜೀವನದ ಪರಿವರ್ತನೆ ಆಗಬೇಕು. ವಾಡಿಕೆ ನನ್ನ ಜೀವಿತದಲ್ಲಿ ಬದಲಾವಣೆಯನ್ನು ತರಬೇಕು. ಆ ವಾಡಿಕೆ ನನಗೆ ಪರಿಶುದ್ಧತೆಯನ್ನು ತರಬೇಕು. ಆ ವಾಡಿಕೆ ನಿತ್ಯ ಜೀವಕ್ಕಾಗಿ ಹಾತೊರೆಯುವಂಥ ಮಾರ್ಗವನ್ನು ಸಿದ್ಧ ಮಾಡಬೇಕು. ಆಗ ಮಾತ್ರವೇ ನನ್ನ ನಿನ್ನ ಪ್ರಾರ್ಥನೆ ದೇವರಿಗೆ ಅಚ್ಚುಮೆಚ್ಚು. ಕೇವಲ ಶಬ್ದದ ಪ್ರಾರ್ಥನೆಗಳಿಂದ ಯಾವುದೊಂದನ್ನು ಜಯಿಸಲು ಸಾಧ್ಯವಿಲ್ಲ ನನ್ನ ಸಹೋದರ ಸಹೋದರಿ. ಚಿಂತಿಸು, ಚಿಂತಿಸು, ಚಿಂತಿಸು. ಈ ಚಿಂತನೆಯ ಗಳಿಗೆ ಪ್ರಬಲವಾದಂತಹ ಗಳಿಗೆ ನೀ ಚಿಂತಿಸು. ಯಾವ ವ್ಯಕ್ತಿಯು ತನ್ನ ಜೀವಿತದ ಬಗ್ಗೆ, ತನ್ನ ಆತ್ಮದ ಬಗ್ಗೆ ಚಿಂತಿಸುತ್ತಾನೋ ಅವನು ಸ್ವರ್ಗರಾಜ್ಯವನ್ನು ಸೇರಲು ಯೋಗ್ಯನಾದವನು. ನೀನು ಲೋಕದ ವಿಷಯದಲ್ಲಿ ಚಿಂತಿಸಿ ಚಿಂತಿಸಿ ಚಿತೆಯಾಗುವುದರಲ್ಲಿ ಏನೂ ಪ್ರಯೋಜನವಿಲ್ಲ. ನಿನ್ನ ತಲೆ ಕೂದಲನ್ನು ಒಂದನ್ನು ಸಹ ಬೆಳಗಾಗಲಿ ಕಪ್ಪಗಾಗಲಿ ಮಾಡಲು ಸಾಧ್ಯವಿಲ್ಲ ಎಂಬುದಾಗಿ ಪ್ರಭು ಯೇಸು ಹೇಳುತ್ತಾರೆ. ನಿನ್ನ ಜೀವನಾವಧಿಯನ್ನು ಕೊಂಚ ಕಾಲವೂ ಸಹ ಹೆಚ್ಚಿಸಿಕೊಳ್ಳಲು ಸಾಧ್ಯವಿಲ್ಲ ಎಂಬುದಾಗಿ ಹೇಳುತ್ತಾರೆ. ಆದರೆ ನನ್ನ ಸಹೋದರನೇ, ಸಹೋದರಿಯೇ, ನಿನ್ನನ್ನು ಕುರಿತು ನೀನು ಚಿಂತಿಸುವಾಗ, ನಿನ್ನಲ್ಲಿರುವ ಲೋಪದೋಷವನ್ನು ಕುರಿತು ಚಿಂತಿಸುವಾಗ, ನಿನ್ನಲ್ಲಿರುವ ಬಲಹೀನತೆಯನ್ನು ಕುರಿತು ಚಿಂತಿಸುವಾಗ, ನಿನ್ನಲ್ಲಿರುವಂತಹ ಪಾಪವನ್ನು ಕುರಿತು ಚಿಂತಿಸುವಾಗ, ನಿನ್ನಲ್ಲಿರುವ ಕೆಟ್ಟದನ್ನು ಕುರಿತು ಚಿಂತಿಸುವಾಗ ನೀನು ನಿತ್ಯ ಜೀವವನ್ನು ಪಡೆಯುವೆ.
ಎಷ್ಟು ಕಾಲ ನೀ ಚಿಂತಿಸುತ್ತಿರುವೆ ನಿನ್ನ ಪಾಪಗಳನ್ನು ಕುರಿತು, ನಿನ್ನ ಪಶ್ಚಾತ್ತಾಪವನ್ನು ಕುರಿತು, ಕೆಟ್ಟದನ್ನು ಬಿಟ್ಟು ಬಿಡುವುದನ್ನು ಕುರಿತು, ಪರಿಶುದ್ಧತೆಯಿಂದ ಬಾಳುವುದನ್ನು ಕುರಿತು, ನಾನು ಸಂತನಾಗಿ ಜೀವಿಸಬೇಕು ಎಂಬುದನ್ನು ಕುರಿತು ಎಷ್ಟು ಕಾಲ ಚಿಂತಿಸಿರುವೆ ನನ್ನ ಸಹೋದರನೇ ಸಹೋದರಿಯೇ? ಎಷ್ಟು ಕಾಲ ನೀ ಚಿಂತಿಸಿರುವೆ? ಚಿಂತಿಸು, ಚಿಂತಿಸು, ಚಿಂತಿಸು. ಜೀವನದಲ್ಲಿ ಬದಲಾವಣೆ ಇಲ್ಲದೆ ನೀ ಪ್ರಾರ್ಥಿಸಿದರೆ ಏನು ಫಲ? ನಿನ್ನ ನಡೆಯಲ್ಲಿ ನುಡಿಯಲ್ಲಿ ಬದಲಾವಣೆ ಇಲ್ಲದೆ ನೀನು ಯಾವ ಬಲಿಯನ್ನು ಅರ್ಪಿಸಿದರೆ ಏನು ಫಲ? ನಿನ್ನಲ್ಲಿ ಕೃತಜ್ಞತಾ ಮನೋಭಾವ ಇಲ್ಲದೆ ನೀನು ಪ್ರಾರ್ಥಿಸಿದರೆ ಏನು ಫಲ? ಏನೂ ಫಲವಿಲ್ಲ. ಅಥವಾ ನೀ ಮಾಡಿದ ಪಾಪಕ್ಕೆ ದಾನ ಧರ್ಮ ಮಾಡಿದರೆ ಏನು ಫಲ? ದಾನ ಧರ್ಮ ಮಾಡಿ ನಿನ್ನ ಪಾಪವನ್ನು ಬಿಟ್ಟು ಬಿಡದಿದ್ದರೆ ಏನು ಫಲ? ಒಡೆದು ಹೋದ ಕಂಚು ಕನ್ನಡಿಗೆ ಸಮಾನ. ಚಿಂತಿಸು ನನ್ನ ಸಹೋದರನೇ, ಚಿಂತಿಸು. ನೀ ಯಾಜಕನಾಗಿರ್ಬೋದು, ಸಭಾಪಾಲಕನಾಗಿರ್ಬೋದು, ಪಾಸ್ಟರ್ ಆಗಿರ್ಬೋದು, ಮಿಷನರಿ ಆಗಿರ್ಬೋದು, ಶುಭ ಸಂದೇಶ ಸಾರುವನಾಗಿರ್ಬೋದು, ಪ್ರಾರ್ಥಿಸುವ ವ್ಯಕ್ತಿಯಾಗಿರಬಹುದು. ಚಿಂತಿಸು, ಚಿಂತಿಸು. ನಿನ್ನಲ್ಲಿ ಪಾಪವಿದೆ, ನಿನ್ನಲ್ಲಿ ಕೆಟ್ಟದ್ದಿದೆ, ನಿನ್ನಲ್ಲಿ ಬಲಹೀನತೆ ಇದೆ, ನಿನ್ನಲ್ಲಿ ಹೊಂಚು ಹಾಕುವ ಸ್ವಭಾವವಿದೆ, ನಿನ್ನಲ್ಲಿ ಕುಯುಕ್ತಿ ಇದೆ, ನಿನ್ನಲ್ಲಿ ಸ್ವಾರ್ಥವಿದೆ, ನಿನ್ನಲ್ಲಿ ಬಿಟ್ಟುಕೊಡಲಾಗದಂತಹ ಸ್ವಭಾವಗಳಿದೆ, ಗುಣಲಕ್ಷಣಗಳಿದೆ. ನಿನ್ನ ಪಾಪದಿಂದ ನಿನಗೆ ಹೊರಬರಲಾಗದಂತಹ ಸ್ವಭಾವ ನಿನ್ನಲ್ಲಿದೆ. ಚಿಂತಿಸು ನನ್ನ ಸಹೋದರನೇ, ಚಿಂತಿಸು ಸಹೋದರಿಯೇ, ಚಿಂತಿಸು. ಬರಿಯ ಮಾತಿನ ಮನ್ನಣೆ ನೀಯುತ್ತಾ, ಹೃದಯವನ್ನು ದೂರವಿರಿಸುತ್ತಾ, ನರಕಲ್ಪಿತ ಕಟ್ಟಳೆಗಳನ್ನೇ ದೇವವಾಕ್ಯೆಂದು ಉಪದೇಶಿಸುತ್ತಾ ಈ ಜನರನಿಗೆ ಮಾಡುವ ಆರಾಧನೆ ವ್ಯರ್ಥ ಎಂದು ಯೇಸು ಹೇಳಲಿಲ್ಲವೇ? ಚಿಂತಿಸು. ಕೇವಲ ಜನನೋಟಕ್ಕೆ ನೀನು ಜೀವಿಸಬೇಡ, ಜನನೋಟಕ್ಕೆ ನೀನು ಪ್ರಾರ್ಥಿಸಬೇಡ, ಜನನೋಟಕ್ಕೆ ನೀ ಸ್ತುತಿಸಬೇಡ. ಎಲ್ಲವನ್ನು ನೋಡುವ ದೇವರು ನಿನ್ನ ಆತ್ಮವನ್ನು ನೋಡುವವರಾಗಿದ್ದಾರೆ. ನನ್ನನ್ನು ನಿನ್ನನ್ನು ಆಕಾಶದಿಂದ ದೃಷ್ಟಿಸಿ ಬಾಗಿ ನೋಡುವವರಾಗಿದ್ದಾರೆ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ಕೀರ್ತನೆಗಾರ ಹೇಳುತ್ತಾನೆ 94ನೇ ಅಧ್ಯಾಯದಲ್ಲಿ 3ನೇ ವಚನದಲ್ಲಿ, ಎಲ್ಲಿಯವರೆಗೆ ಪ್ರಭು, ಎಲ್ಲಿಯವರೆಗೆ ದುರುಳರು ಹಿಗ್ಗುತ್ತಲೇ ಇರಬೇಕು ಹೀಗೆ ಎಂಬುದಾಗಿ. ಎಲ್ಲಿಯವರೆಗೆ ಪ್ರಭು, ಎಲ್ಲಿಯವರೆಗೆ ದುರುಳರು ಹಿಗ್ಗುತ್ತಲೇ ಇರಬೇಕು ಹೀಗೆ ಎಂಬುದಾಗಿ ಕೀರ್ತನೆಗಾರನು ತನ್ನ ಮುಂದಿರುವ ಶತ್ರುವನ್ನು ನೋಡುತ್ತಾ ಹಾಗೂ ಈ ದಿನದಲ್ಲಿ ಸೈತಾನನ್ನು ನೋಡುತ್ತಾ ಹೇಳುವವನಾಗಿದ್ದಾನೆ. ನಾನು ಮತ್ತು ನೀವು ಪಾಪ ಮಾಡುವಾಗ, ಪಾಪದ ಜೀವಿತವನ್ನು ಮಾಡುವಾಗ, ಪಶ್ಚಾತ್ತಾಪವಿಲ್ಲದೆ ಇರುವಾಗ, ಪರಿಶುದ್ಧತೆ ಇಲ್ಲದೆ ಇರುವಾಗ ಹಿಗ್ಗುವವನು ಸೈತಾನನು. ನಮ್ಮ ದುರುಳನು ಸೈತಾನನನ್ನು, ನಮ್ಮನ್ನು ಪಾಪಕ್ಕೆ ಕೊಂಡು ಹೋಗುವವನು ಸೈತಾನನು, ನಮ್ಮನ್ನು ಪ್ರಚೋದನೆಗೆ ಕೊಂಡು ಹೋಗುವವನು ಸೈತಾನನು, ನಮ್ಮನ್ನು ದೇವರಿಂದ ದೂರ ಮಾಡುವವನು ಸೈತಾನನು.
ಆ ದುರುಳನು ಹಿಗ್ಗುತ್ತಲೇ ಇದ್ದಾನೆ. ನಾವು ದೇವರಿಂದ ದೂರ ಆದಷ್ಟರ ಮಟ್ಟಿಗೆ, ಎಷ್ಟು ದೂರ ಆಗುತ್ತೇವೆ ಅಷ್ಟರ ಮಟ್ಟಿಗೆ ಸೈತಾನನು ಹಿಗ್ಗುತ್ತಾನೆ. ದೇವರಾದರೂ ಕುಗ್ಗುತ್ತಾರೆ. ಹಾಗೆ ವಿಶ್ವಾಸಿಯಾದರೂ ಕುಗ್ಗಿ ಹೋಗುತ್ತಾನೆ. ತನ್ನ ಪರಿವರ್ತನೆಗಾಗಿ ಸತತವಾಗಿ ಪ್ರಯತ್ನಿಸಿ ಶ್ರಮಿಸುತ್ತಾನೆ. ಕೀರ್ತನೆಗಾರ ಅದಕ್ಕೆ ಹೇಳುತ್ತಾ ಇದ್ದಾನೆ, ಎಲ್ಲಿಯವರೆಗೆ ಪ್ರಭು, ಎಲ್ಲಿಯವರೆಗೆ ದುರುಳರು ಹಿಗ್ಗುತ್ತಲೇ ಇರಬೇಕು ಹೀಗೆ? ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ನಿನ್ನ ಜೀವಿತದ ಪ್ರತಿಯೊಂದು ಕ್ಷಣಗಳನ್ನು ಆಲೋಚಿಸು. ಎಂದು ನಿನ್ನ ಜೀವನದ ಪಯಣದ ಯಾತ್ರೆ ಮುಕ್ತಾಯವಾಗುತ್ತದೆ ಎಂದು ಗೊತ್ತಿಲ್ಲ. ಎಂದು ನಿನ್ನ ಪ್ರಾಣವೆಂಬ ಪಕ್ಷಿ ಹಾರಿ ಹೋಗುತ್ತದೆ ಎಂದು ಗೊತ್ತಿಲ್ಲ. ಆಸೆಗಳು, ಕನಸುಗಳು ಸಾವಿರ ಸಾವಿರವಿರಬಹುದು, ಆದರೆ ನಿತ್ಯ ಜೀವಕ್ಕಾಗಿ ಆತೊರೆಯುವ ನಿನ್ನ ಆಸೆಯೇ ಶ್ರೇಷ್ಠ. ಚಿಂತಿಸು, ಚಿಂತಿಸು. ಕೀರ್ತನೆಗಾರ 94ನೇ ಅಧ್ಯಾಯ 3ನೇ ವಚನ, ಎಲ್ಲಿಯವರೆಗೆ ಪ್ರಭು, ಎಲ್ಲಿಯವರೆಗೆ ದುರುಳರು ಹಿಗ್ಗುತ್ತಲೇ ಇರಬೇಕು ಹೀಗೆ? ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 94ನೇ ಅಧ್ಯಾಯ 3ನೇ ವಾಕ್ಯ. ಎಲ್ಲಿಯವರೆಗೆ ಪ್ರಭು, ಎಲ್ಲಿಯವರೆಗೆ ದುರುಳರು ಹಿಗ್ಗುತ್ತಲೇ ಇರಬೇಕು ಹೀಗೆ? ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 94ನೇ ಅಧ್ಯಾಯ ವಾಕ್ಯ 3. ಎಲ್ಲಿಯವರೆಗೆ ಪ್ರಭು, ಎಲ್ಲಿಯವರೆಗೆ ದುರುಳರು ಹಿಗ್ಗುತ್ತಲೇ ಇರಬೇಕು ಹೀಗೆ? ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 94 3ನೇ ವಾಕ್ಯ.
ಎಲ್ಲಿಯವರೆಗೆ ಪ್ರಭು, ಎಲ್ಲಿಯವರೆಗೆ ದುರುಳರು ಹಿಗ್ಗುತ್ತಲೇ ಇರಬೇಕು ಹೀಗೆ? ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 94ನೇ ಅಧ್ಯಾಯ 3ನೇ ವಾಕ್ಯ. ಎಲ್ಲಿವರೆಗೆ ಪ್ರಭು, ಎಲ್ಲಿವರೆಗೆ ದುರುಳರು ಹಿಗ್ಗುತ್ತಲೇ ಇರಬೇಕು ಹೀಗೆ? ಪ್ರಭುವಿನ ವಾಕ್ಯವಿದು.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಸುಂದರವಾದ ಬೆಳಗಿನ ಜಾವದಲ್ಲಿ ನಿನ್ನ ಮುಂದೆ ಕುಳಿತಿದ್ದೇವೆ ರಾಜ. ನಾವು ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ, ಕರುಣಿಸ್ರಿ ಸ್ವಾಮಿ. ಎಲ್ಲಿಯವರೆಗೆ ಸ್ವಾಮಿ, ಎಲ್ಲಿಯವರೆಗೆ ಸ್ವಾಮಿ ದುರುಳನಾದ ಸೈತಾನನು ಹಿಗ್ಗುತ್ತಿರುವುದು? ಸ್ವಾಮಿ, ನಿನ್ನ ಮಕ್ಕಳಾಗಿರೋ ನಮ್ಮೆಲ್ಲರನ್ನು ಅನುಗ್ರಹಿಸಿರಿ ರಾಜ. ಎಲ್ಲ ಮಕ್ಕಳ ಜೀವಿತವನ್ನು ಅಭಿಷೇಕಿಸಿರಿ ರಾಜ. ಸೈತಾನನು ಹಿಗ್ಗಲು ಸದವಕಾಶವನ್ನು ಕೊಡಬೇಡಿರಿ ರಾಜ. ನಾವಾದರೂ ನಿಜವಾಗಿಯೂ ದೈಹಿಕವಾಗಿ, ಮಾನಸಿಕವಾಗಿ, ಪ್ರಾಪಂಚಿಕವಾಗಿ ಬಲಹೀನರಾಗಿದ್ದೇವೆ ರಾಜ.
ನಿಮ್ಮ ಕೃಪೆಯೊಂದೇ ಸಾಕು ನಮಗೆ. ಈ ಲೋಕವನ್ನು ಜಯಿಸಲು ನಿಮ್ಮ ಕೃಪೆ ಒಂದೇ ಸಾಕು ಸ್ವಾಮಿ. ಸ್ವಾಮಿ, ಕರುಣಿಸಿರಿ ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ನಿನ್ನೆಲ್ಲ ಮಕ್ಕಳನ್ನು ಅಭಿಷೇಕಿಸಿರಿ ರಾಜ. ಪ್ರತಿಯೊಬ್ಬರ ಜೀವಿತದಲ್ಲಿರುವ ನೋವು, ಭಾರ, ವೇದನೆಗಳನ್ನು ದೂರ ಮಾಡಿರಿ ರಾಜ. ಈ ತಪಸ್ಸು ಕಾಲದಲ್ಲಿ ಬರೀ ಮಾಂಸ ನಿರೋಧನೆಯನ್ನು ಮಾಡುತ್ತಾ, ಉಪವಾಸ ಮಾಡುತ್ತಾ, ಅಥವಾ ಬರೀ ಕೇವಲ ಶಬ್ದದ ಪ್ರಾರ್ಥನೆಯನ್ನು ಮಾಡುತ್ತಾ ಜೀವಿಸದೆ ಪರಿವರ್ತನೆಯ ಜೀವಿತವನ್ನು ಮಾಡುವಂತೆ ಮಾಡಿರಿ ರಾಜ. ಪಶ್ಚಾತ್ತಾಪ ಪಟ್ಟು ಪಾಪಕ್ಕೆ ವಿಮುಖರಾಗಿ ನಾವು ದೇವರಿಗೆ ಅಭಿಮುಖರಾಗುವಂತೆ ಮಾಡಿರಿ ರಾಜ. ಅಪ್ಪ, ಈ ನಿಮ್ಮ ಮಕ್ಕಳನ್ನು ಆಶೀರ್ವದಿಸಿರಿ. ಈ ತಪಸ್ಸು ಕಾಲದ ಪ್ರಾರಂಭದ ದಿನಗಳಿಂದ ಹಿಡಿದು ಸ್ವಾಮಿಯವರ ಜೀವಿತದಲ್ಲಿ ಒಂದು ಹೊಸ ಚೈತನ್ಯವನ್ನು ಪಡೆಯುವಂತೆ ಮಾಡಿರಿ. ಇವರ ಕುಟುಂಬಗಳು ಉದ್ಧಾರವಾಗಲಿ, ಆಶೀರ್ವಾದವಾಗಲಿ. ಇವರ ಕುಟುಂಬದ ಪಾಪ ಬಂಧನಗಳು, ಕಟ್ಟುಗಳು, ಶೋಧನೆಗಳು ಬಿಚ್ಚಿ ನಾಶವಾಗಿ ಹೋಗಲಿ. ಇವರು ಭುಜಿಸುವ ಅನ್ನಪಾನಗಳು ಆಶೀರ್ವಾದವಾಗಲಿ. ಇವರ ಉಪವಾಸ ದಿನಗಳು ಆಶೀರ್ವಾದವಾಗಲಿ. ಇವರ ಪ್ರಾರ್ಥನಾ ದಿನಗಳು ಕೃಪೆಯಿಂದ ತುಂಬಲಿ. ಇವರ ಪರಿವರ್ತನೆಯ ದಿನಗಳು ಸ್ವಾಮಿ ನಿಮ್ಮ ಪವಿತ್ರಾತ್ಮರ ಅಭಿಷೇಕದಿಂದ ತುಂಬಲಿ. ಇವರು ಮಾಡುವ ಪ್ರಾರ್ಥನಾ ಜೀವಿತಗಳು ಸ್ವಾಮಿ ನಿಮ್ಮ ಅನಂತ ದಯೆಯನ್ನು ಸುರಿಸಲ್ಪಡಲಿ. ತಲೆಯಿಂದ ಪಾದದವರೆಗೂ ಈ ಮಕ್ಕಳನ್ನ, ಈ ಮಕ್ಕಳ ಪತಿ ಪತ್ನಿ, ಹೆತ್ತವರು, ಒಡ ಹುಟ್ಟಿದವರು, ಬಂಧು ಮಿತ್ರರು ಎಲ್ಲರನ್ನು ಆಶೀರ್ವದಿಸುವಂತಾಗಲಿ ಎಂದು ನಿಮ್ಮ ಪರಿಶುದ್ಧ ರಕ್ತಕ್ಕೆ ನಿಮ್ಮ ಮಕ್ಕಳಾಗಿರುವ ನಮ್ಮೆಲ್ಲರನ್ನು ಸಮರ್ಪಿಸಿಕೊಡುತ್ತಾ ಪಿತಸುತ ಮತ್ತು ಪವಿತ್ರ ಆತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಅಮೇನ್.
ಆಮೇನ್.
ಆಮೇನ್.
ಆಮೇನ್.